ಪೂರ್ಣ ನನ್ನ ಪ್ರಕಾರ ಸಂವಿಧಾನದಲ್ಲಿ ಅವಕಾಶ ಇದೆ, ಮಾಡ್ತಾ ಇದ್ದೀವಿ. ಈಗ ಬಾನು ಮುಸ್ತಾಕ್ನವ್ರು ಯಾಕೆ ಮಾಡಬಾರ್ದು, ಯಾಕೆ ಮಾಡ್ಬೇಕಂತಕ್ಕಂಥ ವಾದಕ್ಕಿಂತ ಜಾಸ್ತಿ ಭಾಳ ಸೂಕ್ಷ್ಮವಾಗಿ ಅಲ್ಲಿರ್ತಕ್ಕಂಥ ಯಾರು MP ಇರ್ತಕ್ಕಂಥ ನಮ್ಮ ಒಡೆಯರವರು ಭಾಳ ಬ್ಯೂಟಿಫುಲ್ಲಾಗಿ ಅನಲೈಸ್ ಮಾಡಿ ಹೇಳಿದ್ದಾರೆ. ಸೊ I think ಅವರಲ್ಲೇ ಪರ ವಿರೋಧ ಇರ್ತಕ್ಕಂಥದ್ದು, ಯಾಕೆ ಕರಿಬಾರತಕ್ಕಂಥದ್ದು ನಮ್ಮ ವಾದ. ಸರ್ಕಾರ ಒಂದ್ಸಲ ನಿರ್ಣಯ ತೊಗೊಂಡಾಗ ಅದಕ್ಕೆ ಒಪ್ಕೋಬೇಕು. ಅದಕ್ಕೆ ಅವರು ಅದರಲ್ಲಿ ರಾಜಕೀಯ ಬೆಳೆಸ್ಕೋಬೇಕು ಅನ್ನಂಗಿದ್ರೆ ನಾವು ನೂರು ಕೇಳ್ಬೋದಲ್ಲ. ನಿನ್ನೇನೆ ಕೇಳಿದ್ವಿ, ಅವರು ಪಾರ್ಲಿಮೆಂಟ್ ಉದ್ಘಾಟನೆ ಮಾಡೋಕೆ ಹೋದರು, ಅವಾಗ ನಮ್ಮ ಪ್ರೆಸಿಡೆಂಟಿಗೆ ಕರ್ಕೊಂಡು ಹೋಗಿಲ್ಲ. ಯಾರು ನಮ್ಮ ಪ್ರೆಸಿಡೆಂಟ್? ಯಾರು ಆಮ? ಯಾರು ಮೊರಂ, ದ್ರೌಪದಿ ಮುರ್ಮು ಯಾಕೆ ಕರ್ಕೊಂಡು ಹೋಗಲಿಲ್ಲ? ಯಾಕೆ ಆಮ ವಿಧವೇದ ಅಂತ ಕರ್ಕೊಂಡು ಹೋಗಿಲ್ಲ? ಏನು ಆಮ ವಾಲ್ಮೀಕಿ ಅಂತ ಕರ್ಕೊಂಡು ಹೋಗಿಲ್ಲ? ಏನು ಕಾರಣ ಏನು? ಹಿಂಗೆ ನಾವು ಕೇಳ್ಬೋದಲ್ಲ ಪ್ರಶ್ನೆಗಳು. ಆಯಿತು, ನೀವು ರಾಮ ಮಂದಿರ ಓಪನ್ ಮಾಡಿದ್ರೆ ಮತ್ತೆ ನೀವು ಯಾಕೆ ಕರ್ಕೊಂಡು ಹೋಗಲಿಲ್ಲ ಆಯಮ್ಮಗೆ? ರಾಮ ಮಂದಿರ ಕೂಡ ನೀವು ತಾನೇ ಓಪನ್ ಮಾಡಿದ್ದು, ಬರೀ ಮೋದಿ ಸಾಹೇಬ್ರು ತಾನೇ ಪೂಜೆ ಮಾಡಿದ್ದು, ಬೇರೆ ಯಾರು ಕರ್ಕೊಂಡು ಹೋಗಿಲ್ಲಲ್ಲ, ಯಾಕೆ ಹೋಗಬಾರ್ದು? ನೀವು ಅವ್ರನ್ನ ಕೂಡ ಕರ್ಕೊಂಡು ಪೂಜೆ ಮಾಡು. ಹಿಂಗೆ ಒಂದು ನಿರ್ಣಯ ತೊಗೊಂಡಾಗ ಅದಕ್ಕೆ ಒಪ್ಕೊಂಡು ಸುಮ್ಮನೆ ಇರೋದು ಬಿಟ್ಟು ಅದ್ರಾಗೆ ರಾಜಕೀಯವಾಗಿ ಏನೋ ಒಂದು ಮುಸ್ಲಿಂ ಪದ ಬಂದ ತಕ್ಷಣ ಫುಲ್ ಗೇರೆ, ಮುಸ್ಲಿಮನ ಪದ ಬರ್ಬೇಕು, ಮುಸ್ಲಿಮನ ಪದ ಇಲ್ಲ ಅಂದ್ರೆ ಟುಸ್ಸು, ಮುಸ್ಲಿಂ ಅಂತ ಪದ ಬಂದ್ಬಿಟ್ರೆ ಎಲ್ಲರೂ ಎದ್ದು ಕುಂತ ಮಾತಾಡ್ತಾರೆ. It's left to them, God bless them. If this is the only issue, last 10 years the only issue is this only in this country. ಇವರೇ ಅಧಿಕಾರದಲ್ಲಿದ್ದು, ಇವರೇ ಸಂಪೂರ್ಣ ಅಧಿಕಾರ 20 ರಾಜ್ಯದಲ್ಲಿ ಇವರೇ ಇದ್ದು, ಕೇಂದ್ರದಲ್ಲಿ ಇವರೇ ಇದ್ದು, ಇವತ್ತು ಇವರೇ ಹೇಳ್ತಾ ಇದ್ದಾರೆ ಹಿಂದೂ ಖತ್ರೆ ಮೇ ಅಂತೇಳಿ. 70 ವರ್ಷ ನಮ್ಮ ಆಡಳಿತದಾಗ ಯಾವತ್ತೂ ಹಿಂದೂ ಖತ್ರೆನಾಗಿರಲಿಲ್ಲ. ಇವರೇ ಪ್ರೊಜೆಕ್ಷನ್ ಮಾಡೋದು, ಮೋದಿ ಸಾಹೇಬ್ರೇ ಭಾಷಣ ಮಾಡ್ತಾರೆ ಹಿಂದೂ ಖತ್ರೆ ಮೇ ಅಂತ ಇವರೇ ಹೇಳ್ತಾರೆ. ಅಂದ್ರೆ ಇವರ ಆಡಳಿತದಲ್ಲಿ 20 ರಾಜ್ಯಗಳಲ್ಲಿ ಇವರೇ ಇದ್ದು, 11 ವರ್ಷ ಕೇಂದ್ರದಲ್ಲಿ ಇವರೇ ಇದ್ದು ಹಿಂದೂ ಖತ್ರೆ ಮೇ ಅಂತ ಇವರೇ ಹೇಳ್ತಾರೆ. ಸೊ ನೀವು ಅರ್ಥ ಮಾಡ್ಕೋಬೇಕು, ಜೀವನದಲ್ಲಿ ಅರ್ಥ ಮಾಡ್ಕೊಳ್ತಾ ಇದ್ದಾರೆ. ಈ ಓಟ್ ಚೌರಿದೇನು ನಾನು ಹೊಂಟತ್ತಲ್ಲ ಈಗ, ಅದಕ್ಕೆ ಡೈವರ್ಷನ್ಗೆ ಏನೋ ಮಾಡಬೇಕು ಮಾತನಾಡ್ತಾರೆ. Thank you.